ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ನಲ್ಲಿ ದ್ವಿತೀಯ ಪಿಯುಸಿ ಅಂದ್ರೆ ಹನ್ನೆರಡನೇ ಕ್ಲಾಸ್ ಆದ್ಮೇಲೆ ಸಿಗಬಹುದಾದ ಸರ್ಕಾರಿ ಕೆಲಸಗಳೇನು ಅಂತ ನೋಡೋಣ.
ಹೌದು, ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಎರಡರಲ್ಲೂ ಸಾಕಷ್ಟು ಹುದ್ದೆಗಳಿವೆ ಅಂತ ಗೊತ್ತಾಗುತ್ತೆ.
ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಉದ್ದೇಶ ಏನಂದ್ರೆ ಈ ಅವಕಾಶಗಳನ್ನ ಇಷ್ಟು ಆಳವಾಗಿ ನೋಡೋದು. ಯಾವ್ಯಾವ ಪೋಸ್ಟ್ಗಳಿವೆ, ಅದಕ್ಕೆ ಎಕ್ಸಾಮ್ಸ್ ಯಾವುದು, ಮತ್ತೆ ಸ್ಯಾಲರಿ ರೇಂಜ್ ಹೇಗೆಲ್ಲ ಇರ್ಬೋದು ಅಂತ ತಿಳ್ಕೊಳ್ಳೋಣ.
ನಿಜ. ಆಫೀಸ್ ಕೆಲ್ಸಗಳು ಇವೆ, ಹಾಗೇನೆ ಹೊರಗಡೆ ಓಡಾಡಿ ಮಾಡುವ ಫೀಲ್ಡ್ ಜಾಬ್ಸ್ ಕೂಡ ಇವೆ. ಅಂದ್ರೆ ಬೇರೆ ಬೇರೆ ಇಂಟ್ರೆಸ್ಟ್ ಇರೋರ್ಗೆ ಬೇರೆ ಬೇರೆ ತರಹದ ಕೆಲ್ಸಗಳು ಸಿಗುತ್ತೆ. ಒಂದೊಂದಾಗಿ ನೋಡೋಣ ಅಲ್ದಾ?
ಖಂಡಿತ. ಮೊದಲಿಗೆ ಎಲ್ಲರೂ ಜಾಸ್ತಿ ಕೇಳೋದು ಎಸ್ ಎಸ್ ಸಿ ಬಗ್ಗೆ, ಅಂದ್ರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್. ಅಲ್ಲಿ ಪಿಯುಸಿ ಆದವರಿಗೆ ಏನೆಲ್ಲ ಅವಕಾಶಗಳಿರುತ್ತೆ?
ಹ್ಮ್ ಎಸ್ಎಸ್ಸಿ ಅಂದ್ರೆ ಮುಖ್ಯವಾಗಿ ಸೆಂಟ್ರಲ್ ಗವರ್ಮೆಂಟ್ ಆಫೀಸ್ಗಳಿಗೆ ನೇಮಕಾತಿಯಾಗುತ್ತೆ. ಇಲ್ಲಿ ನೀವು ಕೇಳಿರ್ಬೋದು, ಕ್ಲರ್ಕ್, ಡಾಟಾ ಎಂಟ್ರಿ ಆಪರೇಟರ್ ಮತ್ತೆ ಎಲ್ಡಿಸಿ ಅಂದ್ರೆ ಲೋವರ್ ಡಿವಿಷನ್ ಕ್ಲರ್ಕ್, ಈ ತರಹದ ಹುದ್ದೆಗಳು.
ಓಹ್, ಅದಕ್ಕೆ ಒಂದು ಪರೀಕ್ಷೆ ಇರುತ್ತಲ್ಲ, ಸಿ ಎಚ್ ಎಸ್ ಎಲ್ ಅಂತಾರಲ್ಲ?
ಹೌದು, ಕರೆಕ್ಟ್. ಎಸ್ಎಸ್ಸಿ ಸಿಎಚ್ಎಸ್ಎಲ್ ಅಂದ್ರೆ ಕಂಬೈನ್ಡ್ ಹೈಯರ್ ಸೆಕೆಂಡರಿ ಲೆವೆಲ್ ಪರೀಕ್ಷೆ. ಇದು ಬರಿಬೇಕು. ಇಲ್ಲಿ ಜಾಸ್ತಿ ಅಡ್ಮಿನಿಸ್ಟ್ರೇಟಿವ್ ಕೆಲ್ಸಗಳೇ ಇರುತ್ತೆ. ಅಂದ್ರೆ ಕಂಪ್ಯೂಟರ್ ಸ್ಕಿಲ್ಸ್, ಆರ್ಗನೈಸಿಂಗ್ ಸ್ಕಿಲ್ಸ್ ಎಲ್ಲ ಮುಖ್ಯ ಆಗುತ್ತೆ.
ಈ ಪರೀಕ್ಷೆ ಸಿ ಎಚ್ ಎಸ್ ಎಲ್ ಅಲ್ಲಿ ಏನೇನು ಸಬ್ಜೆಕ್ಟ್ಸ್ ಇರುತ್ತೆ? ಕಾಂಪಿಟಿಷನ್ ಹೇಗಿರುತ್ತೆ?
ಆಕ್ಚುಲಿ ಇದರಲ್ಲಿ ಇಂಗ್ಲಿಷ್, ಮ್ಯಾಥ್ಸ್, ರೀಸನಿಂಗ್, ಆಮೇಲೆ ಜನರಲ್ ಅವೇರ್ನೆಸ್ ಇರುತ್ತೆ. ಕಾಂಪಿಟೇಷನ್ ಅಂತೂ ಸ್ವಲ್ಪ ಟಫ್ ಇರುತ್ತೆ ನೋಡಿ. ಹಾಗಾಗಿ ಒಳ್ಳೆ ಪ್ರಿಪರೇಷನ್ ಬೇಕೇ ಬೇಕು.
ಸರಿ ಸರಿ. ಸಂಬಳದ ವಿಷಯಕ್ಕೆ ಬಂದ್ರೆ ಸರಿಸುಮಾರು ಎಷ್ಟಿರ್ಬೋದು?
ನಮ್ಮತ್ರ ಇರೋ ಡೇಟಾ ಪ್ರಕಾರ ಸ್ಟಾರ್ಟಿಂಗ್ ಸ್ಯಾಲ್ರಿ ತಿಂಗಳಿಗೆ ಒಂದು ಇಪ್ಪತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ರೂಪಾಯಿ ಆ ರೇಂಜಲ್ಲಿ ಇರ್ಬೋದು.
ಓಕೆ, ಇದು ಸೆಂಟ್ರಲ್ ಗೌರ್ಮೆಂಟ್ ಆಯಿತು. ಈಗ ನಮ್ಮ ಪೋಸ್ಟ್ ಆಫೀಸ್ ಅಂದ್ರೆ ಭಾರತೀಯ ಅಂಚೆ ಇಲಾಖೆ ಕಡೆ ಗಮನ ಕೊಡೋಣ. ಅಲ್ಲಿ ಹೇಗಿರುತ್ತೆ?
ಅಂಚೆ ಇಲಾಖೆಯಲ್ಲಿ ಮುಖ್ಯವಾಗಿ ಗ್ರಾಮೀಣ ಡಾಕ್ ಸೇವಕ್, ಜಿಡಿಎಸ್ ಅಂತಾರಲ್ಲ, ಆ ಹುದ್ದೆಗಳು ಮತ್ತೆ ಪೋಸ್ಟಲ್ ಅಸಿಸ್ಟೆಂಟ್ ಹುದ್ದೆಗಳೂ ಇವೆ.
ಜಿ ಡಿ ಎಸ್ ಅಂದ್ರೆ ಅದು ಹಳ್ಳಿ ಕಡೆನಾ?
ಹೌದು, ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ. ಅಲ್ಲಿನ ಲೋಕಲ್ ಜನರಿಗೆ ಕನೆಕ್ಟ್ ಆಗೋಕೆ ಇದು ಒಳ್ಳೆಯ ಅವಕಾಶ. ಪಿಯುಸಿ ಪಾಸಾಗಿಂದ್ರೆ ಸಾಕು ಇದಕ್ಕೆ.
ಆದ್ರೆ ನೀವು ಹೇಳಿದಾಗೆ ಸ್ಟಾರ್ಟಿಂಗ್ ಸ್ಯಾಲರಿ ಸ್ವಲ್ಪ ಕಡಿಮೆ ಇರುತ್ತೆ ಅಂತಾರಲ್ಲ, ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಅಂತ?
ಹೌದು, ಅದು ನಿಜ. ಆರಂಭದಲ್ಲಿ ಸ್ವಲ್ಪ ಕಡಿಮೆ ಅನಿಸ್ಬಹುದು. ಆದ್ರೆ ಅಲ್ಲಿ ಇಲಾಖಾ ಪರೀಕ್ಷೆಗಳನ್ನ ಬರೆದು ಪೋಸ್ಟಲ್ ಅಸಿಸ್ಟೆಂಟ್ ಅಥವಾ ಇನ್ನು ಹೈಯರ್ ಪೋಸ್ಟ್ಗಳಿಗೆ ಪ್ರಮೋಷನ್ ತಗೋಬಹುದು.
ಓ ಹಾಗಾ? ಅಂದ್ರೆ ಗ್ರೋತ್ಗೆ ಅವಕಾಶ ಇದೆ.
ಖಂಡಿತ. ಸ್ಟೆಬಿಲಿಟಿ ಬೇಕು, ಲೋಕಲಲ್ಲೇ ಕೆಲಸ ಮಾಡ್ಬೇಕು ಅನ್ನೋರಿಗೆ ಇದು ಸೂಟ್ ಆಗಬಹುದು.
ಹ್ಮ್ ಸರಿ.
ಈಗ ದೇಶದ ದೊಡ್ಡ ಎಂಪ್ಲಾಯರ್ಸ್ ಅಲ್ಲಿ ಒಂದಾದ ರೈಲ್ವೇಸ್ ಕಡೆ ಬರೋಣ. ಆರ್ ಆರ್ ಬಿ, ರೈಲ್ವೆ ನೇಮಕಾತಿ ಮಂಡಳಿ. ಅಲ್ಲಿ ಪಿ ಯು ಸಿ ಮೇಲೆ ಏನ್ ಸಿಗುತ್ತೆ?
ರೈಲ್ವೇಲಿ ಟಿಕೆಟ್ ಕಲೆಕ್ಟರ್ ಅಂದ್ರೆ ಟಿಸಿ, ಆಮೇಲೆ ಕ್ಲರ್ಕ್, ಟೈಪಿಸ್ಟ್, ಅಸಿಸ್ಟೆಂಟ್ ಈ ತರಹ ಎನ್ಟಿಪಿಸಿ ಕ್ಯಾಟಗರಿ ಪೋಸ್ಟ್ಗಳಿವೆ.
ಎನ್ ಟಿ ಪಿ ಸಿ ಅಂದ್ರೆ?
ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್. ಈ ಪರೀಕ್ಷೆ ಬಹಳ ಮುಖ್ಯ ರೈಲ್ವೆ ಜಾಬ್ಸ್ಗೆ. ಕೆಲ್ಸಗಳು ಒಂಥರ ಬೇರೆ ತರಹ ಇರುತ್ತೆ. ಅಂದ್ರೆ ಟ್ರೈನ್ಗಳಲ್ಲಿ ಓಡಾಡೋದು, ಸ್ಟೇಷನ್ಗಳಲ್ಲಿ ಕೆಲಸ ಮಾಡೋದು.
ಓ, ರೈಲ್ವೇಲಿ ಇಷ್ಟು ವೆರೈಟಿ ಇದೆಯಾ? ಇದು ತುಂಬಾ ಜನಕ್ಕೆ ಗೊತ್ತಿರಲ್ಲ ಅನ್ಸುತ್ತೆ. ಸ್ಯಾಲರಿ ರೇಂಜ್ ಹೇಗಿರುತ್ತೆ ಇಲ್ಲಿ?
ಇಲ್ಲಿ ಸಾಮಾನ್ಯವಾಗಿ ಹುದ್ದೆಗೆ ತಕ್ಕ ಹಾಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಮೂವತ್ತೈದು ಸಾವಿರದ ನಾಲ್ನೂರು ರೂಪಾಯಿ ಆ ರೇಂಜಲ್ಲಿರುತ್ತೆ. ಎಕ್ಸ್ಪೀರಿಯನ್ಸ್ ಆದ ಹಾಗೆ ಹೆಚ್ಚಾಗತ್ತೆ.
ಸರಿ, ಇಲ್ಲಿವರೆಗೂ ನಾವು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ನೋಡಿದ್ವಿ. ಈಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಗೆ ಬರೋಣ. ಕೆಪಿಎಸ್ಸಿ ಅಂದ್ರೆ ಕರ್ನಾಟಕ ಲೋಕಸೇವಾ ಆಯೋಗ. ಅಲ್ಲಿ ಏನ್ ಹುದ್ದೆಗಳಿವೆ?
ಕೆಪಿಎಸ್ಸಿಯಿಂದ ಎಫ್ಡಿಎ ಮತ್ತೆ ಎಸ್ಡಿಎ ಹುದ್ದೆಗಳಿಗೆ ಕಾಲ್ಫರ್ ಮಾಡ್ತಾರೆ. ಅಂದ್ರೆ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಮತ್ತು ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್. ಇದರ ಜೊತೆಗೆ ಗ್ರೂಪ್ ಸಿ, ಗ್ರೂಪ್ ಡಿ ಪೋಸ್ಟ್ಗಳು ಇರುತ್ತೆ.
ಈ F D A S D ಅಂದ್ರೆ ಕೆಲಸ ಏನಾಗಿರುತ್ತೆ? ಗ್ರೂಪ್ ಸಿ ಡಿ ಅಂದ್ರೆ?
ಸಿಂಪಲ್ ಆಗಿ ಹೇಳೋದಾದ್ರೆ, ಎಫ್ಡಿಎ ಅವರು file work, letters, office administration ಅಲ್ಲಿ ಸೀನಿಯರ್ಸ್ಗೆ ಹೆಲ್ಪ್ ಮಾಡೋದು. ಎಸ್ಡಿಎ ಕೆಲಸ ಸ್ವಲ್ಪ ಕಡಿಮೆ ಜವಾಬ್ದಾರಿ ಇರುತ್ತೆ ಎಫ್ಡಿಎಗೆ ಕಂಪೇರ್ ಮಾಡಿದ್ರೆ. ಗ್ರೂಪ್ ಸಿ ಅಂದ್ರೆ ಟೆಕ್ನಿಕಲ್, ನಾನ್ ಟೆಕ್ನಿಕಲ್ ಪೋಸ್ಟ್ಗಳು ಎರಡೂ ಇರುತ್ತೆ. ಗ್ರೂಪ್ ಡಿ ಅಂದ್ರೆ ಸಹಾಯಕ ಸಿಬ್ಬಂದಿ ವರ್ಗ. ಇವೆಲ್ಲಕ್ಕೂ ಕೆಪಿಎಸ್ಸಿ ಬೇರೆ ಬೇರೆ ಎಕ್ಸಾಮ್ಸ್ ನಡೆಸುತ್ತೆ.
ಓಕೆ, ಇಲ್ಲಿ ಸ್ಯಾಲ್ರಿ ಹೇಗಿರುತ್ತೆ ರಾಜ್ಯ ಸರ್ಕಾರದಲ್ಲಿ?
ಇಲ್ಲಿ ಸ್ಯಾಲರಿ ಸುಮಾರು ಇಪ್ಪತ್ತೊಂದು ಸಾವಿರದಿಂದ ಶುರುವಾಗಿ ನಲವತ್ತೆರಡು ಸಾವಿರ ಅಥವಾ ಅದಕ್ಕಿಂತ ಹೆಚ್ಚಿಗೆ ಕೂಡ ಇರಬಹುದು, ಪೋಸ್ಟ್ ಮತ್ತೆ ಅನುಭವದ ಮೇಲೆ.
ಹ್ಮ್ ರಾಜ್ಯ ಸರ್ಕಾರದ ಇನ್ನೊಂದು ಮುಖ್ಯವಾದ ವಿಭಾಗ ಅಂದ್ರೆ ಪೊಲೀಸ್ ಇಲಾಖೆ. ಯೂನಿಫಾರ್ಮ್ ಹಾಕೋ ಆಸೆ ಇರೋರಿಗೆ ಇಲ್ಲಿ ಏನು ಅವಕಾಶ ಇದೆ?
ಪಿಯುಸಿ ಆದವರಿಗೆ ಪೊಲೀಸ್ ಕಾನ್ಸ್ಟೇಬಲ್ ಮತ್ತೆ ಜೇಲ್ ವಾರ್ಡರ್ ಹುದ್ದೆಗಳಿವೆ. ಆದ್ರೆ ಒಂದ್ ವಿಷಯ ಗಮನಿಸ್ಬೇಕು.
ಏನು?
ಇಲ್ಲಿ ಬರೀ ಎಜುಕೇಶನ್ ಸಾಲ್ದು, ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಕೂಡ ಇರುತ್ತೆ. ಅದನ್ನ ಪಾಸ್ ಮಾಡ್ಲೇಬೇಕು.
ಹ್ಮ್ ಇದು ಸ್ವಲ್ಪ ಆಕ್ಟಿವ್ ಆಗಿರೋ ಫೀಲ್ಡ್ ಅಲ್ವಾ?
ಹೌದು ಹೌದು.
ಆ, ಇದಕ್ಕೆ ಕರ್ನಾಟಕ ಪೊಲೀಸ್ ರೆಕ್ರೂಟ್ಮೆಂಟ್ ಬೋರ್ಡ್ ನೋಡ್ಕೊಳ್ತಾ ಅಲ್ವಾ? ಸ್ಯಾಲ್ರಿ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು?
ಹ್ಮ್ ಸುಮಾರು ಇಪ್ಪತ್ಮೂರು ಸಾವಿರದ ಐನೂರರಿಂದ ಮೂವತ್ತೈದು ಸಾವಿರ ಅಥವಾ ಅದಕ್ಕಿಂತ ಜಾಸ್ತಿನೂ ಇರಬಹುದು.
ಸರಿ. ನಮ್ಮ ಮೂಲಗಳಲ್ಲಿ ಬ್ಯಾಂಕ್ ಕ್ಲರ್ಕ್ ಬಗ್ಗೆನೂ ಸ್ವಲ್ಪ ಹೇಳಿದ್ರು. ಆದರೆ ಅಲ್ಲೇನೋ ಒಂದು ಪಾಯಿಂಟ್ ಇತ್ತಲ್ಲ?
ಹೌದು, ಬ್ಯಾಂಕ್ ಕ್ಲರ್ಕ್ ಪೋಸ್ಟ್ಗಳಿಗೆ ಸಾಮಾನ್ಯವಾಗಿ ಡಿಗ್ರಿ ಬೇಕಾಗತ್ತೆ. ಐಬಿಪಿಎಸ್ ಕ್ಲರ್ಕ್ ಎಕ್ಸಾಮ್ಗೆ ಡಿಗ್ರಿ ಕಂಪಲ್ಸರಿ. ಸೊ ಪಿಯುಸಿ ಮುಗಿದ ತಕ್ಷಣ ಬ್ಯಾಂಕ್ ಕ್ಲರ್ಕ್ ಆಗೋದು ಸ್ವಲ್ಪ ಕಷ್ಟ. ಅದನ್ನ ನೆನ್ಪಲ್ಲಿಟ್ಕೋಬೇಕು.
ಹೌದು, ಅದು ಮುಖ್ಯವಾದ ಪಾಯಿಂಟ್. ಹಾಗೇನೆ ಡೇಟಾ ಎಂಟ್ರಿ ಆಪರೇಟರ್ ಡಿಇಒ ಮತ್ತು ಲೋವರ್ ಡಿವಿಷನ್ ಕ್ಲರ್ಕ್ ಎಲ್ಡಿಸಿ ಬಗ್ಗೆನೂ ಮೆನ್ಷನ್ ಆಗಿತ್ತು.
ನಿಜ. ಆಕ್ಚುಲಿ ಇವು ನಾವು ಮೊದಲು ಮಾತಾಡಿದ್ವಲ್ಲ, ಎಸ್ಎಸ್ಸಿ ಸಿಎಚ್ಎಸ್ಎಲ್, ಅದರ ಅಂಡರ್ನಲ್ಲೇ ಬರೋದು ಜಾಸ್ತಿ. ಹನ್ನೆರಡನೇ ಕ್ಲಾಸ್ ಪಾಸ್ ಆಗಿದ್ರೆ ಸಾಕು.
ಒಟ್ನಲ್ಲಿ ನೋಡಿದ್ರೆ ಪಿಯುಸಿ ಆದ್ಮೇಲೆ ಗೌರ್ಮೆಂಟ್ ಸೆಕ್ಟರಲ್ಲಿ ದಾರಿಗಳು ಕಡಿಮೆ ಏನಿಲ್ಲ.
S S C, post office, railways, K P S C, police, ಹೀಗೆ ತುಂಬಾ ಆಪ್ಷನ್ಸ್ ಇದೆ.
ಖಂಡಿತವಾಗಿಯೂ. ಮುಖ್ಯವಾಗಿ ತಿಳ್ಕೋಬೇಕಾಗಿರೋದೇನಂದ್ರೆ, ಪ್ರತಿಯೊಂದು ಜಾಬ್ಗೂ ಅದರದ್ದೇ ಆದ ಎಕ್ಸಾಮ್, ಕೆಲವೊಂದಕ್ಕೆ ಫಿಸಿಕಲ್ ರಿಕ್ವೈರ್ಮೆಂಟ್ಸ್ ಮತ್ತೆ ವರ್ಕ್ ಎನ್ವೈರನ್ಮೆಂಟ್ ಬೇರೆ ಬೇರೆ ಇರುತ್ತೆ. ಸ್ಯಾಲರಿ ಕೂಡ ವ್ಯತ್ಯಾಸ ಆಗುತ್ತೆ.
ಇಲ್ಲೊಂದು ಯೋಚನೆ ಬರ್ತಾ ಇದೆ. ಬರೀ ಒಂದು ಸರ್ಕಾರಿ ಕೆಲಸ ಸಿಕ್ಕಿದ್ರೆ ಸಾಕಾ, ಅಥವಾ ನಾವು ಯಾವ ಫೀಲ್ಡ್ ಆಯ್ಕೆ ಮಾಡ್ಕೋತೀವಿ, ಸೆಂಟ್ರಲ್ ಗೌರ್ಮೆಂಟ್ದೋ ಸ್ಟೇಟ್ ಗೌರ್ಮೆಂಟ್ದೋ, ಆಫೀಸ್ ಒಳಗಡೆನೋ ಹೊರಗಡೆನೋ, ಇದು ನಮ್ಮ ಲಾಂಗ್ ಟರ್ಮ್ ಕೆರಿಯರ್ ಮೇಲೆ, ಪರ್ಸನಲ್ ಗ್ರೋತ್ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು? ಏನಂತೀರಾ?
ಹ್ಮ್ ಇದು ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಷಯ. ಬಹುಶಃ ಇದನ್ನ ಕೇಳುಗರು ತಮ್ಮ ಮುಂದಿನ ಆಲೋಚನೆಗೆ ತೆಗೆದುಕೊಳ್ಳಬಹುದು.